ಜನ ಜಾನುವಾರುಗಳ ಜೀವನಾಡಿಯಾಗಿರುವ ಕೃಷ್ಣೆಯ ಒಡಲು ದಿನದಿಂದ ದಿನಕ್ಕೆ ಬತ್ತುತ್ತಿದ್ದು ಜನತೆಯಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಲೋಕಸಭೆ ಚುನಾವಣೆ ಘೋಷಣೆಯಾಗುತ್ತಿದ್ದಂತೆಯೇ ಸಂಕಷ್ಟಕ್ಕೆ ಸಿಲುಕಿದ ಕೃಷ್ಣಾ ನದಿ ತೀರದ ಜನರು. ಈ ಭಾಗದ ಜನ ಜಾನುವಾರುಗಳ ಜೀವನಾಡಿ ಆಗಿರುವ ಕೃಷ್ಣೆಯ ಒಡಲು ದಿನದಿಂದ ದಿನಕ್ಕೆ ಇಳಿಕೆಯಾಗುತ್ತಿದ್ದು ಜನತೆಯಲ್ಲಿ ತೀವ್ರ ಆತಂಕಕ್ಕೆ ಕಾರಣವಾಗಿದೆ. ಮೊದಲೇ ಬರಗಾಲದ ಛಾಯೆ ಆವರಿಸಿರುವ ಈ ಪ್ರದೇಶದಲ್ಲಿ ಕುಡಿಯುವ ನೀರಿನ ಮೂಲಾಧಾರವಾಗಿದ್ದ ಕೃಷ್ಣೆಯ ಒಡಲು ಬತ್ತುತ್ತಿರುವುದನ್ನು ಗಮನಿಸಿದರೆ ಕುಡಿಯುವ ನೀರಿನ ಸಮಸ್ಯೆ ತಲೆದೂರುವ ಲಕ್ಷಣಗಳು ಕಾಣುತ್ತಿವೆ. ಈ ನಿಟ್ಟಿನಲ್ಲಿ ನದಿಗೆ ಕೂಡಲೇ ಮಹಾರಾಷ್ಟ್ರದ ಡ್ಯಾಂಗಳಿಂದ ನೀರು ಬಿಡುವ ವ್ಯವಸ್ಥೆ ಮಾಡುವಂತೆ ಅಥಣಿ, ಕಾಗವಾಡ, ಚಿಕ್ಕೋಡಿ, ರಾಯ್ಬಾಗ್ ಭಾಗದ ರೈತರು ಮತ್ತು ಜನಸಾಮಾನ್ಯರು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳನ್ನು ಒತ್ತಾಯಿಸುತ್ತಿದ್ದಾರೆ. ಕಳೆದ ಬಾರಿ ಮಹಾರಾಷ್ಟ್ರದ ರಾಜ್ಯದಲ್ಲಿ ಮಳೆ ಚೆನ್ನಾಗಿ ಸುರಿದಿರುವುದರಿಂದ ಸದ್ಯ ಅಲ್ಲಿನ ಎಲ್ಲ ಪ್ರಮುಖ ಡ್ಯಾಂಗಳು ಸಂಪೂರ್ಣವಾಗಿ ಭರ್ತಿಯಾಗಿವೆ. ಹೀಗಾಗಿ ಕೊಯ್ನಾ ಸೇರಿದಂತೆ ಅಗತ್ಯವಿರುವ ಎಲ್ಲ ಡ್ಯಾಂಗಳಿಂದ ನೀರು ಬಿಡಿಸುವಲ್ಲಿ ಜನಪ್ರತಿನಿಧಿಗಳು ಆಸಕ್ತಿ ತೋರಿಸಬೇಕಾಗಿದೆ. ಮಾರ್ಚ್ ಕೊನೆಯ ದಿನಗಳೊಳಗಾಗಿ ಕೃಷ್ಣಾ ನದಿಗೆ 2 TMC ನೀರು ಬಿಡಬೇಕಿತ್ತು. ಈಗ ಸಂಪೂರ್ಣ ಬರಿದಾಗಿ ಹೋದ ನಂತರ ನದಿಗೆ ನೀರು ಬಿಟ್ಟರೆ ಪ್ರಯೋಜನವಿಲ್ಲ. ಕಳೆದ ಒಂದು ವಾರದಿಂದ ಕೃಷ್ಣಾ ನದಿಯ ನೀರಿನ ಪಾತ್ರ ಇಳಿಕೆಯಾಗುತ್ತಿದ್ದು, ಬರುವ 8-10 ದಿನಗಳಲ್ಲಿ ಕೃಷ್ಣೆಯ ಒಡಲು ಬತ್ತುವ ಆತಂಕ ಎದುರಾಗಿದೆ. ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ಮಹಾರಾಷ್ಟ್ರದ ಕೊಯ್ನಾ ಇಲ್ಲವೇ ಬೇರೆ ಡ್ಯಾಂನಿಂದ ನೀರು ಹರಿಬಿಡಬೇಕು. ನದಿ ಬತ್ತಿದ ಮೇಲೆ ಬಿಟ್ಟರೆ ಪ್ರಯೋಜನವಾಗುವುದಿಲ್ಲ. ಅದಕ್ಕಾಗಿ ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ನೀರು ಬಿಡಿಸುವ ವ್ಯವಸ್ಥೆ ಮಾಡಬೇಕಾಗಿದೆ. ಒಂದೆಡೆ ಕಬ್ಬಿಗೆ ಸಕ್ಕರೆ ಕಾರ್ಖಾನೆಗಳು ಅವೈಜ್ಞಾನಿಕ ಬೆಲೆ ನೀಡಿದರೆ ಇನ್ನೊಂದೆಡೆ ನಿಸರ್ಗ ಕೈಕೊಟ್ಟಿದೆ. ಇದರ ಪರಿಣಾಮ ಕೃಷ್ಣೆಯ ಒಡಲು ಬರಿದಾಗಿದೆ. ಕೃಷ್ಣಾ ನದಿಗೆ ಮಹಾರಾಷ್ಟ್ರದ ಕೊಯ್ನಾ ಇಲ್ಲವೇ ಕಾಳಮ್ಮವಾಡಿ ಡ್ಯಾಂನಿಂದ ತಕ್ಷಣವೇ 2 TMC ನೀರನ್ನು ಬಿಟ್ಟರೆ ಮಾತ್ರ ರೈತ ಬದುಕುಳಿಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಹೆಚ್ಚಿನ ಮುತುವರ್ಜಿ ವಹಿಸಿ ಕೃಷ್ಣಾ ನದಿಗೆ ನೀರು ಬಿಡಿಸುವ ವ್ಯವಸ್ಥೆ ಮಾಡಬೇಕು ಎನ್ನುವುದು ರೈತರ ಬೇಡಿಕೆಯಾಗಿದೆ.
ಈಗ ಹೊಳೆಯಾಗ ಕುಡ್ಲಾಕ ನೀರಿಲ್ಲ ಅಂತ ಪರಿಸ್ಥಿತಿ ಒಳಗೆ ಇವರು ರಾಜಕೀಯ ಮಾಡ್ಲಾತ್ತಾರ. ಯಾವುದೇ ಏನೋ ಕಾಂಗ್ರೆಸ್ಸು ಮತ್ತು BJP ಅವ್ರು ಇಬ್ಬರು ರಾಜಕೀಯ ಮಾಡ್ಲಾತ್ತಾರ. ಮಹಾರಾಷ್ಟ್ರ ಸರ್ಕಾರಕ್ಕೆ 2 TMC ನೀರು ಬಿಡಬೇಕಾಗಿತ್ತು ಇನ್ಕ ಒಟ್ಟಿನಾಗ ಬಿಟ್ಟಿವತ್ತು ಅವ್ರು ಹೇಳ್ತಾರ, ಬಿಡ್ಲಾಕ ಲೆಟರ್ ಕೊಟ್ಟಿದ್ವಿ ಇವರು ಹೇಳ್ತಾರು, ಕಾಂಗ್ರೆಸ್ದವ್ರು ಹೇಳ್ಯಾರು, BJP ಅವ್ರು ಹೇಳ್ಯಾರ. ಮತ್ತು ಮಹಾರಾಷ್ಟ್ರದಾಗ ಸುದ್ದಿನೂ ಪ್ರಕಟ ಆಗೈತಿ, ಏನ ಮಹಾರಾಷ್ಟ್ರದಾಗ ಕೊಯ್ನಾ ಡ್ಯಾಮ್ದಿಂದ 2 TMC ನೀರು ಬಿಟ್ಟಿವಿ ಅಂತ ಹೇಳ್ತಾ ಇದಾರು. ಆ 2 TMC ಈಗ ಕಳೆದ 2 ದಿನ ಹಿಂದೆ ಬಿಟ್ಟಾರ ಅಂತ ಹೇಳ್ತಾ ಇದಾರು. ಕರ್ನಾಟಕದಾಗ ಇನ್ನ ಗಡಿ ದಾಟಿಲ್ಲ. ಆ ನೀರು 2 TMC ನೀರು ಏನು ಮಹಾರಾಷ್ಟ್ರಕ್ಕೆ ಬಿಟ್ಟಾರೋ ಏನೋ ಕರ್ನಾಟಕ ಬಿಟ್ಟಾರೋ? ಕರ್ನಾಟಕ ಬಿಟ್ಟಿದ್ರಂದ್ರ ಕರ್ನಾಟಕ ಸರ್ಕಾರ ಆ 2 TMC ನೀರು ನಮ್ಮ ಕರ್ನಾಟಕದಾಗ ಹರಿಯೋ ತನಕ ಅದನ್ನ ನೀವು ಮಹಾರಾಷ್ಟ್ರದಿಂದ ನೀರು ಬಿಡಿಸ್ಬೇಕು. ಮತ್ತು 2 TMC ಅಂತ ನಮ್ಮ ಹೆಸರು ಹೇಳಿ ಮತ್ತು ಮಹಾರಾಷ್ಟ್ರದಾಗ ಆ ನೀರಿಗೆ ಬಳಕೆ ಮಾಡ್ಕೊಂಡ್ರಂದ್ರ ಇದು ರೈತರಿಗೆ ಅನ್ಯಾಯ ಆಗ್ತೈತಿ. ಮತ್ತು ಇವರು ಇಲೆಕ್ಷನ್ ಸಂಬಂಧ ರಾಜಕೀಯ ಗಿಮಿಕ್ ಮಾಡ್ಲಾತ್ಯಾರೋ ಏನು ಮಾಡ್ಲಾತ್ಯಾರೋ, ಇದು ರೈತರಿಗೆ ಒಂದು ಸ್ವಲ್ಪ ಗೊಂದಲ ಗೂಡಾಗ್ಲಾತೈತಿ. ಇದು BJP ಅವ್ರಿಗೆ ಅಟ್ಟ, ಕಾಂಗ್ರೆಸ್ದವ್ರಿಗೆ ಅಟ್ಟ. ನಿಮ್ಮ ಬ್ಯಾಳಿ ಬೇಸ್ಕೊಳಕ್ ಇಂಥದ್ದೆಲ್ಲರ ಸರ್ಕಾರ ಮಾಡ್ಲಾತಿದ್ರಿ ಅಂದ್ರ ಇದನ್ನ ನಿಮಗೆ ತಕ್ಕ ಪಾಠ ನಾಳೆ ಚುನಾವಣೆ ಒಳಗೆ ನಿಮಗೆ ಕಲಿಸ್ತೀವಿ ಅಂತೇಳಿ ಈ ರೈತ ಸಂಘದ ಪರವಾಗಿ ನಾವು ಹೇಳಕ್ ಇಚ್ಛ ಪಡ್ತೀವಿ.
ನಮ್ಮ ಭಾರತ ದೇಶಾದ್ಯಂತ ಏನು ಲೋಕಸಭಾ ಚುನಾವಣೆ ನಡೆದಿದೆ, ಈ ಚುನಾವಣೆ ಇನ್ನ ಯಾವುದಕ್ಕೆ ಬಳಸ್ಕೊಳ್ಬೇಕು, ಯಾವ ಆಶ್ವಾಸನೆಯನ್ನ ಕೊಡ್ಬೇಕಂತಕ್ಕಂಥದ್ದನ್ನ ಮಿತಿ ಮೀರಿ ಇವತ್ತು ಇವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸುಮಾರು ನಾವು ಕಳೆದ 15 ದಿನಗಳಿಂದ ನಾವು ವಾಟ್ಸಾಪ್ ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೀವಿ. ಬಿಜೆಪಿ ಅವರು ಹೇಳ್ತಾರೆ, ಪ್ರಭಾಕರ್ ಕೋರಿ ಅವರು ಸ್ವತಃ ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಹೇಳಿ 4 TMC ನೀರನ್ನು ನಾವು ಬಿಡಿಸಿದ್ದೀವಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಈ ಕಡೆ ಕಾಂಗ್ರೆಸ್ನವರು ಮಹೇಶ್ ಕುಮಟಳ್ಳಿ ಅವರು ಲೆಟರ್ ಕೊಟ್ಟಿದ್ದಾರೆ, 4 TMC ನೀರನ್ನ ಕಾಂಗ್ರೆಸ್ ಸರ್ಕಾರ ಬಿಡಿಸ್ತಾ ಇದೆ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ. ಇವರಿಬ್ಬರು ಬರೀ ಸುಳ್ಳುಗಳನ್ನು ಹೇಳೋದ್ರಲ್ಲಿ ಪ್ರಚಾರವನ್ನ ಮಾಡ್ತಾ ನಮ್ಮ ರೈತ ಕುಲಕ್ಕೆ ಮೋಸ ಮಾಡಿ ಮತವನ್ನ ಸೆಳಿತಕ್ಕಂಥ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಒಂದು ಖಡಕ್ಕಾದ ಸಂದೇಶವನ್ನ ಕೊಡ್ತಾ ಇದ್ದೀವಿ. ನೀವು ಇದೇ ರೀತಿ ಪ್ರಚಾರವನ್ನ ಮುನ್ನಡೆಸ್ಕೊಂಡು ಹೊಂಟ್ರೆ ರೈತರು ಏನು ಮಳ್ಳಲ್ಲ. ಅವರು ಬರ್ತಕ್ಕಂಥ 23ನೇ ದಿನಾಂಕ 23ನೇ ತಾರೀಕು ಏನ್ ಚುನಾವಣೆ ನಡೀತದೆ, ಆ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠವನ್ನ ಕಲಿಸ್ಲಿಕ್ಕೆ ರೈತರು ಸಿದ್ಧವಾಗಿದ್ದಾರೆ. ನೀವೇನಾದ್ರೂ ಮಾನ ಮರ್ಯಾದೆ ಅಂತಕ್ಕಂಥದ್ದನ್ನು ಇಟ್ಕೊಂಡು ಪ್ರಚಾರ ಮಾಡಬೇಕಂತ ತೀರ್ಮಾನ ಮಾಡಿದ್ರೆ ತಕ್ಷಣ ಇವತ್ತಿಂದ ಇವತ್ತಲ್ಲೇ ನೀವು ತಾವು ಏನ್ ಆಶ್ವಾಸನೆಯನ್ನ 4 TMC ನೀರ್ ತರ್ತೀವಿ ಅಂತ ಹೇಳಿದ್ರಲ್ಲ, ಆ ನೀರ್ ತಗೊಂಡು ಬಂದು ಅಥಣಿ ತಾಲೂಕಿನಲ್ಲಿ ಪ್ರಚಾರ ಮಾಡಬೇಕು. ಇಲ್ಲ ಅಂತಂದ್ರೆ ಮತ ಕೇಳಲಿಕ್ಕೆ ನೀವು ಲೈಕ್ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮುಖಾಂತರ ತಮಗೆ ತಿಳಿಪಡಿಸ್ತಾ ಇದ್ದೇವೆ.